no vale. no vale. ಡಾ ಎನ್ ಪ್ರಾಧಿಕಾರದ ಶಿವಶಂಕರ ರೆಡ್ಡಿ ಮಾತನಾಡಿ ಬಾಗೇಪಲ್ಲಿ ಹೋರಾಟಗಳ ತವರೂರು ಅಪ್ಪಸ್ವಾಮಿ ರೆಡ್ಡಿ ಶ್ರೀರಾಮ ರೆಡ್ಡಿ ಅಂತವರು ಅನೇಕರು ಹೋರಾಟಗಳನ್ನು ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಈ ನಡುವೆ ಕಮ್ಯುನಿಸ್ಟ್ ಭದ್ರಕೋಟೆಯಲ್ಲಿ ಜಿವಿ ಬಾಬು ರೆಡ್ಡಿ ಅವರ ನಾಯಕತ್ವದ ಕಾಂಗ್ರೆಸ್ ಧ್ವಜ ಹಾರಾಡುವಂತೆ ಮಾಡಿದರು ಈ ಮೂಲಕ ಈ ಕ್ಷೇತ್ರವೂ ಕಾಂಗ್ರೆಸ್ ಕೋಟಿಯಾಯಿತು ಅವರು ಹಣ ಮತ್ತು ಅಧಿಕಾರದ ಆಸೆ ತ್ಯಜಿಸಿ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸಿದ ಅವರು ಕೋಲಾರ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು ಮೂರು ಬಾರಿ ಪುರಸಭಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಅವರ ಧರ್ಮಪತ್ನಿ ಸುಜಾತ ರೆಡ್ಡಿ ಪುರಸಭೆ ಅಧ್ಯಕ್ಷೆಯಾಗಿದ್ದಾರೆ ಸಿವಿ ವೆಂಕಟರಾಯ್ ಪ್ಪ ನಾರಾಯಣಸ್ವಾಮಿ ರೇಣುಕ ರಾಜೇಂದ್ರನವರು ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾಗಲು ಬಾಬುರೆಡ್ಡಿ ಶ್ರಮಿಸಿದ್ದಾರೆ ಅಂತ ಹೇಳಿದರು ಆಂಧ್ರಪ್ರದೇಶದ ರಾಪ್ತಾಡು ಕ್ಷೇತ್ರದ ಮಾಜಿ ಶಾಸಕ ತೋಪುದರ್ತಿ ಪ್ರಕಾಶ್ ರೆಡ್ಡಿ ಮಾತನಾಡಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ನಮ್ಮ ಮಾವ ಜಿವಿ ಬಾಬುರೆಡ್ಡಿಯವರು ಅವರು ಕಾಂಗ್ರೆಸ್ ಪಕ್ಷವನ್ನು ಗಟ್ಟಿಗೊಳಿಸಿ ಬೆಳೆಸಿದ್ದಾರೆ ರಾಜಕೀಯ ಒಡನಾಟವು ಹೆಚ್ಚಿದೆ ನಾನು ಸಹ ಬಾಗೇಪಲ್ಲಿಯಲ್ಲಿಯೇ ಓದಿದವನು ಬಾಗೇಪಲ್ಲಿಯ ಅನದಋ ನಮ್ಮ ಕುಟುಂಬ ತೀರಿಸಲಿದೆ ನಾವೆಂದಿಗೂ ಬಾಗೇಪಲ್ಲಿ ಜನರನ್ನ ಮರೆಯೋದಿಲ್ಲ ಎಂದ ಅವರು ಆಂಧ್ರ ಪ್ರದೇಶದಲ್ಲಿ ವೈಎಸ್ಆರ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಕೂಡಲೇ ರಾಜ್ಯ ಸರ್ಕಾರದ ಜೊತೆ ಚರ್ಚೆ ಮಾಡಿ ಕಾಲುವೆಗಳ ಮೂಲಕ ಕೃಷ್ಣಾ ನದಿ ನೀರನ್ನ ಹರಿಸ್ತೇವೆ ಅಂತ ಹೇಳಿದರು ಒಂದು ವ್ಯಕ್ತಿ ಕೈಯಲ್ಲಿ ಇರುವುದಲ್ಲಿಸ್ಟಮು ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಈಗ ಈಗ ಎತ್ತಿನ ಒಲೆಯಿಂದ ನೀರು ಬರ್ತಾ ಇದೆ ಬರ್ತದೆ ಬಾಗೇಪಲ್ಲಿಗೆ ಅಂತ ಈಗ ನಿಮ್ಮ ನಿಮ್ಮ ಹತ್ರ ಒಂದು ಬಾಗೇಪಲ್ಲಿ ಹತ್ರ ಒಂದು ಡ್ಯಾಮ್ ಏನೋ ಕನ್ಸ್ಟ್ರಕ್ಷನ್ ಪ್ರಪೋಸಲಲ್ಲಿದೆ ಮೋಸ್ಟ್ಲಿ ಡ್ರಿಂಕಿಂಗ್ ವಾಟರ್ಗಂತೂ ಏನು ತೊಂದರೆನೂ ಇರಲ್ಲ ಒಂದು ಮೂರು ನಾಲ್ಕು ವರ್ಷದಲ್ಲಿ ಎತ್ತಿನ ಹೊಲೆ ಪ್ರಾಜೆಕ್ಟನ್ನು ಕಂಪ್ಲೀಟ್ ಆಗ್ತದೆ ಇದಕ್ಕೆ ಮುಂಚೆ ಹಂದ್ರಿನಿ ಕನೆಕ್ಟಿಂಗ್ ಮಾಡಬೇಕು ಅಂತ ಇಲ್ಲಿ ಇರುವ ಶಾಸಕರು ಅವರೂ ಪ್ರಯತ್ನ ಮಾಡಿದರು ನಮ್ಮ ಸಿ ಎಮ್ನ ಭೇಟಿ ಮಾಡಿದರು ಅದು ಆಗಲಿಲ್ಲ ಈಗ ಸದ್ಯಕ್ಕೆ ನಾವು ಗೌರ್ಮೆಂಟಲ್ಲಿ ಇಲ್ಲ ನೋಡೋಣ ಇದಕ್ಕೆ ಮುಂಚೆ ಏನಾಗ್ತದೆ ನೋಡೋಣ ವಾಚಲ್ಲಿ ಆ ಯೋಜನೆಯಲ್ಲೂ ಸೇರಿದೆ ಮತ್ತು ನಮಗೆ ಇಂಟರ್ಸ್ಟೇಟ್ ರಿವರ್ ವಾಟರ್ ಅಗ್ರಿಮೆಂಟಲ್ಲಿ ಗೋದಾವರಿ ನದಿಯಿಂದ ಗೋದಾವರಿ ನದಿ ಪಾತ್ರದಿಂದ ಹದಿನೆಂಟು ಟಿ ಎಮ್ ಸಿ ಕರ್ನಾಟಕ ಕೊಡಬೇಕು ಅಂತೇಳಿ ಇಂಟರ್ಸ್ಟೇಟ್ ವಾಟರ್ ಅಗ್ರಿಮೆಂಟ್ ಇದೆ ಆದರೆ ಈಗ ಕೃಷ್ಣಾ ನದಿಗೆ ಗೋದಾವರಿ ಲಿಂಕ್ ಮಾಡಿದ್ದಾರೆ ಸೊ ಗೋದಾವರಿ ಲಿಂಕ್ ಮಾಡಿರೋದ್ರಿಂದ ಕೃಷ್ಣ ಬ್ಯಾಕ್ ವಾಟ್ರಿಂದ ಅಗ್ರಿಮೆಂಟ್ ಅಗ್ರಿಮೆಂಟಲ್ಲಿ ಏನು ಬೋತ್ ಸ್ಟೇಟ್ಸ್ ಅಗ್ರಿ ಮಾಡಿಕೊಂಡಿದ್ದಾರೆ ಅದು ಆ ನೀರು ತರೋದಕ್ಕೆ ಅವಕಾಶ ಇದೆ ಸಬ್ಜೆಕ್ಟು ಎರಡು ಸ್ಟೇಟುಗಳು ಒಪ್ಕೊಂಡು ಸೆಂಟ್ರಲ್ ಗವರ್ಮೆಂಟ್ ಕೂಡ ಇದಕ್ಕೆ ಮೀಡಿಯೇಟ್ ಮಾಡಿ ಈಗ ನಮ್ಮ ಭಾಗಕ್ಕೆ ಈಗಾಗಲೇ ಭಾಳ ಜನ ಈಗ ಆ ಕಡೆ ಕೋಲಾರ ಕಡೆ ಎಂ ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಒಂದು ಸಲ ಇವರು ನಮ್ಮ ಕ್ಷೇತ್ರದ ಎಂ ಪಿ ಸುಧಾಕರ್ ಅವರು ಚಂದ್ರಬಾಬುನ ಮೀಟ್ ಮಾಡಿದ್ದು ನಾನು ನೋಡಿದೆ ಸೊ ಒಟ್ಟಾರೆ ನಮಗೆ ಯಾವುದೇ ಪಕ್ಷ ಇರ್ಬೋದು ಯಾವುದೇ ಆಡಳಿತ ಇರ್ಬೋದು ನಮಗೆ ಇಂಟರ್ಸ್ಟೇಟ್ ವಾಟರ್ ಅಗ್ರಿಮೆಂಟಲ್ಲಿ ಏನು ಡ್ಯೂ ಇದೆ ಹದಿನೆಂಟು ಟಿ ಎಮ್ ಸಿ ಅದರಲ್ಲಿ ಕನಿಷ್ಠ ಒಂದು ಐದು ಟಿ ಎಮ್ ಸಿ ಅಥವಾ ಒಂದು ಇನ್ನು ಸ್ವಲ್ಪ ಜಾಸ್ತಿ ಕೊಟ್ಟರೆ ಈ ಭಾಗದಲ್ಲಿ ಚಿಂತಾಮಣಿ ಈ ಅವಕಾಶ ಇದೆ ಸಂದರ್ಭದಲ್ಲಿ ಜಿಲ್ಲಾ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೇಶವರೆಡ್ಡಿ ಪುರಸಭಾ ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು ಪುರಸಭಾ ಸದಸ್ಯ ಶ್ರೀನಿವಾಸ ರೆಡ್ಡಿ ಗಡ್ಡಂ ರಮೇಶ್ ಬಿಆರ್ ನರಸಿಂಹನಾಯ್ಡು ಶಿವರಾಮ ಶಿವರಾಮರೆಡ್ಡಿ ಬಿಆರ್ ನರಸಿಂಹನಾಯ್ಡು ರೆಡ್ಡಿ ಶ್ರೀರಾಮರೆಡ್ಡಿ ಎಚ್ವಿ ನಾಗರಾಜ್ ಎಡಿಎಟಿಎಸ್ನ ರಾಮ್ ಸ್ಟೀವ್ ಜಿಎಂ ರಾಮಕೃಷ್ಣಪ್ಪ ನಾರಾಯಣಸ್ವಾಮಿ ಪ್ರೊಫೆಸರ್ ಕೆಟಿ ವೀರಾಜನೇಯ ಗಡಿತಂ ಶಿವರಾಮರೆಡ್ಡಿ ಮುದ್ದಲಪಲ್ಲಿ ರಾಜಾರೆಡ್ಡಿ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು ಸುಬ್ಬು ಭಾಗ್ಯನಗರ ರಾಯಲ್ಸ್ ಕನ್ನಡ